ಚಪ್ಪಾಳೆ ತಟ್ಟರ ತಮ್ಮ ಒಮ್ಮೆ. ಬಹುಶಃ ಡೊಳ್ಳಿನ ಕೈಪಟ್ಟು ಬಾರಿಸಿದಂಗ ಆಗ್ತದ ಮ್ಯಾಳ ಹುಡುಗರ ಮೇಳ ನೋಡಿ. ಇದೀಗ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ರಾಯಬಾಗ ತಾಲೂಕದ ಸಿರುಗೂರು ಗ್ರಾಮದಿಂದ ಬಂದಿರತಕ್ಕಂಥ ಯೂಟ್ಯೂಬದ
RAGHU SHIRAGUR.
Raghu Siragur ಅವರು ಕೂಡ ಆಗಮಿಸಿದ್ದಾರೆ. ರಘು ಸಿರುಗೂರ್ ಅವರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮದ ಪರವಾಗಿ ಅವನಿಗೂ ಕೂಡ ಹಾರ್ದಿಕವಾಗಿ welcome ಮಾಡ್ಕೊಂಡು, ಯಾಕಂದ್ರೆ ಈ ಪರಮಾನಂದವಾಡಿಯ ಇವತ್ತಿನ ಡೊಳ್ಳಿನ ಹಾಡಿನ ಸುದ್ದಿಯನ್ನ ನಾಡಿನ ತುಂಬೆಲ್ಲ ಯೂಟ್ಯೂಬ್ದಲ್ಲಿ ಬಿತ್ತರಿಸ್ತಕ್ಕಂಥ ರಘು ಅವರಿಗೂ ಕೂಡ ಒಂದ್ಸಾರಿ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮದ ಅವರಿಗೂ ಕೂಡ ತುಂಬ ಹಾರ್ದಿಕವಾದಂತ ಸ್ವಾಗತ ಸುಸ್ವಾಗತ ಬಯಸ್ತೇನೆ.
ಹೌದ್ ಹೌದ್ ಹೌದು
ನಾನು ಎಲ್ಲಾ ಕಡೆ ನೋಡೇನಿ ಸರ್, ಕುಡ್ದವ್ರು ಬಂದು ದನಿ ಹಾಕೋದು ಎಲ್ಲಾ ಕಡೆ ನೋಡೇನಿ. ಇಲ್ಲಿ ಬರೇ ಬಂದು ನಿಂತ ಅವ್ನ್ ಕಾಕ ಒಂದೀಟು ಸೊನ್ನೆ ಮಾಡುತ್ತಿಲ್ಲ, ಹೊರಗೆ ಹೋದ್ಲ. ಎಷ್ಟು ಅಭಿಮಾನ ಕೊಟ್ಟು ಡೊಳ್ಳಿನ ಮೇಲೆ ಅವ್ನ್ ಚಪ್ಪಾಳೆ ತಟ್ರಪ್ಪ ಯಾರ ನಮ್ಮ ಕಾಕಾಗ ಹೋಗಿಬಿಟ್ಟ ಆಗ ಅಲ್ಲಿ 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 ಅವನು ಸೊನ್ನೆ ಮಾಡಿದ, ಗೆಟ್ ಔಟ್ ಅಂದ ತಕ್ಷಣ ಔಟ್ ಆಗಿ ಹೋಗ್ಬಿಟ್ಟ.
ಹೌದಪ್ಪ.
ಹಿಂಗ ಮಾತು ಕೇಳೋರು ನಾವ್ ಎಲ್ಲಿ ನೋಡಿಲ್ಲಪ್ಪ ಯಾವ ಊರಾಗು. ಏ ಬೇಸ್ಕೋ ಅಂತ ಹೆಚ್ಚಿ ಮಾರಿ ಹಾಕಿದ್ರು ಕೂಡ ಹೋಗ್ತಿರ್ಲಿಲ್ಲ ಅಂತ ಟೀಮ್ ಇಲ್ಲಿ ಭಕ್ತಿ ಭಾವದಿಂದ ಇದ್ದಾರೆ.
ಹೌದ್.
ಈ ಪದ್ಯವನ್ನು ಕೇಳಿ ಆನಂದ ಭರಿತರಾಗಿ ಕಲಾಭಿಮಾನಿಗಳಾಗಿರ್ತಕ್ಕಂಥ ಗೈಬು ಡಾಂಗೆ ಅವರು ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಾರೆ.
ಹಾ ಹಾ. ಹೌದು.
ಭೀಮಾ ಯಲ್ಲಟ್ಟಿ ಅವರು ಹತ್ತು ರೂಪಾಯಿ.
ಹೌದು.
ಮಾತೋಶ್ರೀ ತಾಯಿ ಕೊಟ್ಟಾಳ ಸರ್, ಅವ್ವ.
ಅವರ್ ಕದೇನ್ರಿ?